She is mine Nishant ಧ್ವನಿ ಪ್ರತಿಧ್ವನಿಸಿತ್ತು. ಅವನ ಆ ಮಾತು ಕೇಳಿ ಇಂಚರಾಳಿಗೆ ಮೈಯಲ್ಲಿ ಮಿಂಚಿನ ಸಂಚಾರವಾದಂತೆ ಆಗಿತ್ತು. ಅವಳಿಗೆ ಗೊತ್ತಿಲ್ಲದೆ ಅವಳ ಕಣ್ಣಾಲಿಗಳು ತುಂಬಿ ಬಂದಿತು. ಓಡಿ ಹೋಗಿ ನಿಶಾಂತನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಅವಳ ಕಂಗಳಿಂದ ಜಾರಿದ ಕಂಬನಿ ಅವನ ಶರ್ಟನ್ನು ತೋಯಿಸಿತು. You idiot, ನಿಜ ಹೇಳು, ನಿನಗೆ ನಾನು ಕೇವಲ ಫ್ರೆಂಡ್ ಅಲ್ವಾ? ನೀನು ನನ್ನ ಪ್ರೀತಿ ಮಾಡ್ತಾ ಇದ್ದೀಯಾ ಹೇಳು? She is main ಅಂದರೆ ಏನರ್ಥ? ಅವಳ ಮಾತು ಕೇಳಿ ನಿಶಾಂತ್ ಕೋಪ ಇಳಿದು ಹೋಗಿತ್ತು. ಅವನ ಹಾಡಿದ ಮಾತಿನ ಅರಿವಾಗಿತ್ತು. ಆದರೆ ಈಗ ಅವಳಿಗೆ ಏನು ಹೇಳಬೇಕು ಎಂದು ತಿಳಿಯದೆ ಸುಮ್ಮನಾದ. ಅವನು ಸುಮ್ಮನಾಗಿದ್ದನ್ನು ನೋಡಿ ಇಂಚರಾಳಿಗೆ ಬೇಸರವಾಯಿತು. ತಾನೆಲ್ಲೋ ತಪ್ಪು ತಿಳಿದುಕೊಂಡು ಬಿಟ್ಟೆ ಎಂಬ ತಪ್ಪು ಭಾವನೆ ಅವಳಲ್ಲಿ ಮೂಡಿತು. ತಕ್ಷಣ ಅವನನ್ನು ಬಿಟ್ಟು ದೂರ ಸರಿದು ಸಾರಿ ಎಂದಷ್ಟೇ ಹೇಳಿ ಹೊರಟವಳ ಮತ್ತೆ ತಿರುಗಿ ಅವನ ಎದೆಯ ಮೇಲೆ ಬಿದ್ದಿದ್ದಳು. ನಿಶಾಂತ್ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ತಾನು ಕೋಪದಲ್ಲಿ ಆಡಿದ ಮಾತೆ ನಿಜ ಎಂಬುದು ಅವನಿಗೆ ತಿಳಿದು ಹೋಗಿತ್ತು. ಈಗ ಅವಳಾಗೆ ನೀನು ನನ್ನನ್ನು ಪ್ರೀತಿ ಮಾಡುತ್ತೀಯಾ ಎಂದು ಬೇರೆ ಕೇಳಿದಳು. ಈಗ ಅವಳನ್ನು ಬಿಟ್ಟರೆ ತಾನು ಜೀವನದಲ್ಲಿ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇನೆ ಎಂದು ಅವನ ಮನಸ್ಸು ತಕ್ಷಣ ಬುದ್ಧಿ ಹೇಳಿತು. ಅವಳನ್ನು ಹೋಗಲು ಬಿಡದೆ ಕೈ ಹಿಡಿದು ಅವನ ಹತ್ತಿರಕ್ಕೆ ಎಳೆದುಕೊಂಡಿದ್ದ. ಈ ಬಾರಿ ನಿಶಾಂತ್ ಇಂಚರಾಳ ಗಟ್ಟಿಯಾಗಿ ಅಪ್ಪಿಕೊಂಡ. I love you Inchu, I love you. ಏ ಬಿಡೋ ನನ್ನ, ಅವಳು ಕೊಸರಾಡಿದಳು. ಅವಳನ್ನು ತಕ್ಷಣ ಬಿಟ್ಟು ಆತಂಕದಲ್ಲಿ ಅವಳನ್ನೇ ನೋಡುತ್ತಾ ನಿಂತ. ಉಫ್, ಅಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡರೆ ನನಗೆ ಉಸಿರೇ ಆಡೋಕೆ ಆಗಲಿಲ್ಲ ಎಂದು ಜೋರಾಗಿ ಉಸಿರು ಎಳೆದುಕೊಂಡಳು. ಅವನು ಅವಳನ್ನೇ ಪಿಳಿಪಿಳಿ ನೋಡುತ್ತಾ ನಿಂತಿದ್ದ. ಏನು ಹೇಳಿದ ಮತ್ತೊಮ್ಮೆ ಹೇಳು ಎಂದಿದ್ದಳು. ಅದು ಅದು ತಡವರಿಸಿದ. ಹೇಳು. I love you ಧೈರ್ಯ ಮಾಡಿಕೊಂಡು ಗಟ್ಟಿಯಾಗಿ ಹೇಳಿದ್ದ. ಅವಳು ಸುಮ್ಮನೆ ನಿಂತಿದ್ದಳು.
ಅವಳು ಕಣ್ಣಿಂದ ಅವನನ್ನೇ ನೋಡುತ್ತಾ. ನೀನೇನು ಹೇಳಲೇ ಇಲ್ಲ? ಆತಂಕದಲ್ಲೇ ಕೇಳಿದ. ನಾನು ಅಷ್ಟೆ ಎಂದು ತಲೆ ತಗ್ಗಿಸಿ ನಾಚಿ ಹೇಳಿದ್ದಳು. ನಿಶಾಂತ್ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡ. ತಕ್ಷಣ ತನ್ನ ಹಿಡಿತ ಸಡಿಲಗೊಳಿಸಿ ಸಾರಿ ಎಂದಿದ್ದ. ಅವಳು ಅವನನ್ನು ದೂರ ತಳ್ಳಿ ನಡೆದು ಹೋದಳು. ಏ ಇಂಚು! ನಿಶಾಂತ್ ಓಡಿ ಬಂದು ಅವಳನ್ನು ತಡೆದು ನಿಲ್ಲಿಸಿದ. ಯಾಕೆ, ಏನೇ ಆಯಿತು? ಮುಖ ಎತ್ತಲು ತಿರುಗಿಸಿದಳು. ಏನಾಯಿತು ಹೇಳು? ನೀನು ನನಗೆ ಪ್ರಪೋಸ್ ಮಾಡಲೇ ಇಲ್ವಲ್ಲ, ಹೋಗು. ಹುಸಿಕೋಪ ತೋರಿಸಿ ಆಚೆ ತಿರುಗಿ ನಿಂತಳು. ಎಷ್ಟೇ ಹೊತ್ತು ಕಾದರೂ ಅವನು ಬಂದು ಅವಳನ್ನು ಸಮಾಧಾನ ಮಾಡಲಿಲ್ಲ. ಇದ್ದಕ್ಕಿದ್ದಂತೆ ಬೀದಿ ದೀಪಗಳೆಲ್ಲ ಹಾರಿದವು. ಸುತ್ತಲೂ ಕತ್ತಲು ಆವರಿಸಿತ್ತು. ಇಂಚರ ಭಯಗೊಂಡು ನಿಶು, ಚರಿ ಎಲ್ಲಿದ್ದೀರಾ ಎಂದು ಕೂಗಿ ಕರೆಯುತ್ತಿದ್ದಳು. ನಿಶಾಂತ್ನ ಇಂಪಾದ ಧ್ವನಿ ದೂರದಲ್ಲಿ ಕೇಳಿಸಿತು. ಅವಳು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಳು ಅಷ್ಟೇ, ಅವಳ ಸುತ್ತ ಬೆಳಕು ಪಸರಿಸಿತು. ಆ ಬೆಳಕು ಎಲ್ಲಿಂದ ಬಂತು ಎಂದು ಸುತ್ತ ನೋಡಿದಾಗ ಅವಳಿಗೆ ಆಶ್ಚರ್ಯ ಕಾದಿತ್ತು. ಚರಿತಾ ಹಾಗೂ ಅಮೋಘನ ಜೊತೆಗೆ ಆ ಐವರು ಗುಂಡಾಗಳು ಕೂಡ ಮಂಡಿ ಊರಿ ಕುಳಿತು ತಮ್ಮ ಮೊಬೈಲಿಂದ ಫ್ಲಾಶ್ ಲೈಟ್ ಆನ್ ಮಾಡಿ ಅವಳು ಸುತ್ತ ವೃತ್ತಾಕಾರವಾಗಿ ಕೂತಿದ್ದರು. ಅಷ್ಟರಲ್ಲಿ ಆ ಬೆಳಕ ಒಳಗೆ ನಿಶಾಂತ್ ಕಾಣಿಸಿದ. ಲವ್ you ಕಂದ, ಲವ್ you ಚಿನ್ನ, ನನಗಿಷ್ಟ ನೀ, ಲವ್ you ಕಂದ. ಇಂಚರಾಳ ಸಂತೋಷವನ್ನು ಅವಳ ಕಣ್ಣಿನಿಂದ ಕಂಡ ಮಿಂಚೆ ಹೇಳುತ್ತಿತ್ತು. ಒಂದು ಕ್ಷಣ ಸುತ್ತ ನೋಡಿದಳು. ದೂರದಲ್ಲೆಲ್ಲ ಕತ್ತಲು, ಆದರೆ ಅವಳ ಸುತ್ತ ಬೆಳಕು. ಒಮ್ಮೆಲೆ ಆ ಕ್ಷಣವನ್ನು ಹಸನಾಗಿಸಿದ ಎಲ್ಲರ ಮುಖವನ್ನು ನೋಡಿದಳು. ಚರಿತಾಳ ಭಾವುಕ ಮುಖ, ಅಮೋಘನ ಸಂತೋಷ, ಕೊನೆಗೆ ಆ ಗುಂಡಾಗಳ ನಗು ಸೂಸುವ ರಕ್ತಸಿಕ್ತ ಮುಖ. ಆ ಕ್ಷಣಕ್ಕೆ ಕಾರಣನಾದ ನಿಶಾಂತನ್ನು ನೋಡಲು ತಿರುಗಿದಾಗ ಅವಳ ಕಣ್ಣಿಗೆ ಅವನು ಬೀಳಲೇ ಇಲ್ಲ. ಸುತ್ತ ಹುಡುಕಿದರೂ ಕಾಣಲಿಲ್ಲ. ಹಲೋ ಮಿಸ್ಸಸ್ ನಿಶಾಂತ್, ಕೇಳಿತು ಅವನ ಧ್ವನಿ. ಇಂಚರ ಕತ್ತು ತಗ್ಗಿಸಿ ನೋಡಿದಳು. ಅವನು ಮೊಣಕಾಲೂರಿ ಕುಳಿತಿದ್ದ. Hey love of my life, ನನ್ನ ಜೀವನದಲ್ಲಿ ಇಷ್ಟೊಂದು ಒಳ್ಳೆಯ ಕ್ಷಣ ಬರುತ್ತದೆ ಎಂದು ಕನಸಲ್ಲೂ ಯೋಚಿಸಿರಲಿಲ್ಲ. ಮನೆಯವರಿಗಾಗಿ ನಿನ್ನ ಮದುವೆಯಾದೆ. ಆದರೆ ಈ ದಿನ, ಈ ಕ್ಷಣ ನನಗೆ ತಿಳಿಯಿತು, ನೀನಿಲ್ಲದೆ ನನಗೆ ಒಂದೇ ಒಂದು ಕ್ಷಣ ಕೂಡ ಇರಲು ಸಾಧ್ಯವಿಲ್ಲ. ಮದುವೆಯ ದಿನ ನಿನ್ನ ಕಂಡ ಕ್ಷಣ ನಿನ್ನನ್ನು ಹೆಂಡತಿ ಎಂದು ಸ್ವೀಕರಿಸಿ ಗೌರವಿಸಲು ಶುರು ಮಾಡಿದೆ. ತದನಂತರ ದಿನೇ ದಿನೇ ನೀನು ಇಷ್ಟ ಆಗುತ್ತಾ ಹೋದೆ. ಆ ಇಷ್ಟ ಎಂಬುದು ಅದ್ಯಾವಾಗ ಪ್ರೀತಿ ಆಗಿ ಪರ್ಮನೆಂಟ್ ಆಯಿತು ನನಗೆ ತಿಳಿದಿಲ್ಲ. ತನ್ನ ಕೈಯಲ್ಲಿ ಹೃದಯದ ಆಕಾರ ಮಾಡಿ ಈಗ ಈ ಕ್ಷಣದಲ್ಲಿ ಕೆಂಪು ಗುಲಾಬಿ ಆಗಲಿ ವಜ್ರದ ಉಂಗುರ ಆಗಲಿ ಇಲ್ಲ. ತಗೋ, ನನ್ನ ಹೃದಯವನ್ನೇ ನಿನಗೆ ಕೊಡ್ತಾ ಇದ್ದೀನಿ, ಇದನ್ನು ತಗೊಂಡು ನನ್ನ ಪ್ರೀತಿನ ಒಪ್ಕೊಳ್ಳೆ ಎಂದು ಮುಗ್ಧವಾಗಿದ್ದವನ ಪ್ರೀತಿಯನ್ನು ನಿವೇದಿಸಿಕೊಂಡಿದ್ದ. ಇಂಚರ ಅವನ ಸಮವಾಗಿ ಮಂಡಿ ಊರಿ ಕೂತಳು. ಅವಳ ಕಣ್ಣಿಂದ ಆನಂದ ಬಾಷ್ಪ ಜಿನುಗುತ್ತಿತ್ತು. ಅವನ ಕೈಯನ್ನು ಬೊಗಸೆಯಲ್ಲಿ ಹಿಡಿದು, ಇನ್ಮೇಲೆ ನೀನು, ನಿನ್ನ ಹೃದಯ ಎಲ್ಲವೂ ನನ್ನದೇ, I love you ಕಣೋ ಸಾಫ್ಟ್ವೇರ್ ಎಂದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಇಬ್ಬರ ಕಣ್ಣಲ್ಲೂ ಕಣ್ಣೀರು ಹರಿಯುತ್ತಿತ್ತು. ಸುತ್ತ ಕೂತವರು ಜೋರಾಗಿ ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆದು ಸಂಭ್ರಮಪಟ್ಟರು. ನೀನು ನನಗೆ ಪ್ರಪೋಸ್ ಮಾಡಲೇ ಇಲ್ವಲ್ಲ ಎಂದಿದ್ದಳು ಇಂಚರ. ಅವಳ ಮಾತು ಕೇಳಿ ನಿಶಾಂತ್ ಕೂಡ ಹೌದು ಎನಿಸಿತು. ಅವಳು ಕೋಪ ಮಾಡಿಕೊಂಡು ದೂರ ಹೋಗಿ ನಿಂತಳು. ಹೇಗಪ್ಪ ಇವಳಿಗೆ ಪ್ರಪೋಸ್ ಮಾಡುವುದು ಎಂದು ತಲೆ ಕೆರೆದುಕೊಂಡು ಸುತ್ತ ನೋಡಿದಾಗ ಅವನಿಗೆ ಒಂದು ಪ್ಲಾನ್ ಹೊಳೆದಿತ್ತು. ದೂರದಲ್ಲಿ ಗೂಂಡಾಗಳು ಇನ್ನೇನು ಎದ್ದು ಓಡಲು ತಯಾರಾಗಿದ್ದರು. ನಿಶಾಂತ್ ಓಡಿ ಅವರ ಬಳಿಗೆ ಹೋಗಿದ್ದ. ಭಯ್ಯ, ನಮ್ಮಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ, ಗೂಂಡಾಗಳ ಗುಂಪಿನಲ್ಲಿ ಒಬ್ಬ ಹೇಳಿದ.
ಅವರ ಬಾಸ್ ಕೂಡ ತಲೆ ತಗ್ಗಿಸಿ ನಿಂತಿದ್ದ. ಏ ಪರವಾಗಿಲ್ಲ, ಇವತ್ತು ನಿಮ್ಮಿಂದ ನನ್ನ ಹೆಂಡತಿ ಹಾಗೂ ನಾನು ಒಂದಾಗೋ ಹಾಗೆ ಆಯಿತು. ಆ ಗುಂಡಾಗಳು ತಮ್ಮ ತಮ್ಮ ಮುಖ ನೋಡಿಕೊಂಡರು. ಅಷ್ಟರಲ್ಲಿ ಚರಿತಾ ಹಾಗೂ ಅಮೋಘ್ ಕೂಡ ಅಲ್ಲಿಗೆ ಬಂದಿದ್ದರು. ಅವಳಿಗೆ ನಾನು ಪ್ರಪೋಸ್ ಮಾಡಿಲ್ಲ ಅಂತ ಕೋಪ ಮಾಡಿಕೊಂಡಿದ್ದಾಳೆ. ಆದರೆ ಈ ರಾತ್ರಿ ಇಲ್ಲಿ ಹೇಗೆ ಪ್ರಪೋಸ್ ಮಾಡ್ತೀರಾ ಕೇಳಿದಳು ಚರಿತಾ. ನನ್ನ ಹತ್ತಿರ ಒಂದು ಪ್ಲಾನ್ ಇದೆ. ಈ ಏರಿಯಾದಲ್ಲಿ ಸಿ ಸಿ ಕ್ಯಾಮರಾ ಇಲ್ಲ. ನೀವು ಹೋಗಿ ಎಲ್ಲ ಬೀದಿ ದೀಪಗಳನ್ನು ಒಟ್ಟಿಗೆ ಆರಿಸಬೇಕು, ಸುತ್ತಲೂ ಕತ್ತಲು ಆಗುವಷ್ಟು. ಆಮೇಲೆ ಎಲ್ಲರೂ ಬಂದು ಅವಳ ಸುತ್ತ ನಿಂತು ನಿಮ್ಮ ಮೊಬೈಲಿಂದ ಫ್ಲಾಶ್ ಲೈಟ್ ಆನ್ ಮಾಡಬೇಕು. ಮುಂದೆ ನಾನು ನೋಡಿಕೊಳ್ಳುತ್ತೇನೆ. K we will do it for you ಎಂದಿದ್ದ ಆ ದೊಡ್ಡ ಗುಂಡ. ಎಲ್ಲರ ಮೊಗದಲ್ಲೂ ಖುಷಿ ತುಂಬಿತು. ಇಂಚರ ಹಾಗೂ ನಿಶಾಂತ್ ಇಬ್ಬರು ಅಪ್ಪಿಕೊಂಡು ಮಾತುಗಳಲ್ಲಿಯೇ ನಿಶಬ್ದವಾಗಿ ತಮ್ಮ ಪ್ರೀತಿಯನ್ನು ನಿವೇದಿಸಿಕೊಳ್ಳುತ್ತಿದ್ದರು. ಇಬ್ಬರಿಗೂ ಇಹದ ಪರಿವೇ ಇರಲಿಲ್ಲ. ಅಷ್ಟರಲ್ಲಿ ಎಲ್ಲರೂ ಜೋರಾಗಿ ಕೆಮ್ಮಲು ಶುರು ಮಾಡಿದರು. ಅವರ ಗಲಾಟೆಯಿಂದ ಇಂಚರ ಹಾಗೂ ನಿಶಾಂತ್ ವಾಸ್ತವಕ್ಕೆ ಬಂದರು. ರೊಮ್ಯಾನ್ಸ್ನ ಮನೆಗೆ ಹೋಗಿ ಮಾಡಿ, ಇದು ರೋಡ್ ಎಂದಿದ್ದ ಅಮೋಘ್. ಎಲ್ಲರೂ ಜೋರಾಗಿ ನಕ್ಕರು. ಸರಿ, ನೀವಿಬ್ಬರೂ ಹೋಗಿ, ನಾನು ಚರಿತಾರನ್ನು ಅವರ ಮನೆಗೆ ಡ್ರಾಪ್ ಮಾಡಿ ನಾನು ಕೂಡ ಮನೆಗೆ ಹೋಗುತ್ತೇನೆ. ನಂತರ ಗೂಂಡಾಗಳ ಕಡೆಗೆ ತಿರುಗಿ ನೀವು ಕೂಡ ಹೊರಡಿ ಎಂದಿದ್ದ ಅಮೋಘ. ಆ ಗೂಂಡ ಇಂಚರ ಹಾಗೂ ನಿಶಾಂತ್ ಬಳಿ ಬಂದು I will never do the same again, sorry ಕ್ಷಮೆಯಾಚಿಸಿದ. ಇಂಚರ ನುಸುನಕ್ಕರೆ ನಿಶಾಂತ್ ಅವನನ್ನು ಅಪ್ಪಿಕೊಂಡು ಸಮಾಧಾನ ಮಾಡಿ ಕಳುಹಿಸಿದ. ಇಂಚರ ಹಾಗೂ ನಿಶಾಂತ್ ಇಬ್ಬರು ಮನೆ ಕಡೆ ಹೊರಟಿದ್ದರು. ಇಂಚರ ಸುಮ್ಮನೆ ಕಿಟಕಿ ಆಚೆ ನೋಡುತ್ತಾ ಕುಳಿತಿದ್ದಳು. ನಿಶಾಂತ್ ಮೊಗದಲ್ಲಿ ನಗು ಮಿಂಚಿ ಮರೆಯಾಗುತ್ತಿತ್ತು. ಇಂಚು, ನಿಂಗೂ ಕೂಡ ನನ್ನ ಮೇಲೆ ಪ್ರೀತಿ ಇತ್ತಾ? ಮೆಲ್ಲಗೆ ಮಾತು ಶುರು ಮಾಡಿದ. ಹ್ಮ್. ಅವನು ಸುಮ್ಮನೆ ನಕ್ಕನಷ್ಟೇ. ಕಾರ್ ಅಪಾರ್ಟ್ಮೆಂಟ್ ತಲುಪಿತು. ಇಬ್ಬರು ರೂಮಿಗೆ ಬಂದಿದ್ದರು. ನೀನು ಡ್ರೆಸ್ ಚೇಂಜ್ ಮಾಡಿ ಬಾ, ಊಟ ಮಾಡುವೆಯಂತೆ. ಅವಳು ಬಂದಾಗ ಅವಳ ತಟ್ಟೆಗೆ ಊಟ ಬಡಿಸುತ್ತಲಿದ್ದ. ನಿಶಾಂತ್, ನೀನೇ ಊಟ ಮಾಡಿಸುತ್ತೀಯಾ ಕೇಳಿದಳು ಇಂಚರ. ಹ್ಞೂ, ಕೂತ್ಕೋ. ಅವನು ಅಂದ ತಕ್ಷಣ ಅವಳು ಹೋಗಿ ಡೈನಿಂಗ್ ಟೇಬಲ್ ಹತ್ತಿ ಕೂತಳು. ಅದನ್ನು ನೋಡಿ ನಿಶಾಂತ್ಗೆ ನಗು ಬಂತು. ಅವಳಿಗೆ ಒಂದೊಂದು ತುತ್ತು ಬಾಯಿಗೆ ಹಾಕುತ್ತಿದ್ದ. ಅವಳು ತನ್ನ ಕಾಲನ್ನು ತೂಗುತ್ತಾ ಅವನ ಕಣ್ಣೋಟ ತಪ್ಪಿಸಿಕೊಳ್ಳಲು ಅತ್ತಿದ್ದಿತ್ತ ನೋಡುತ್ತಾ ಊಟ ಮಾಡುತ್ತಿದ್ದಳು. ಅಷ್ಟರಲ್ಲಿ ನಿಶಾಂತ್ ಫೋನ್ ರಿಂಗಣಿಸಿತು. ಇಷ್ಟು ಹೊತ್ತಿಗೆ ಯಾರು? ಹೋಗಿ ಫೋನ್ ತಗೊಂಡು ಬಾ. ಇಂಚರ ಎದ್ದು ಹೋಗಿ ಫೋನ್ ತಂದುಕೊಟ್ಟಳು. ಅಮ್ಮ, ಇಷ್ಟು ಹೊತ್ತಿಗೆ ಯಾಕೆ ಫೋನ್ ಮಾಡ್ತಾ ಇದ್ದಾರೆ? ಕಾಲ್ ಪಿಕ್ ಮಾಡಿ ಸ್ಪೀಕರ್ ಆನ್ ಮಾಡು. ಅವಳು ಕರೆ ಸ್ವೀಕರಿಸಿ ಸ್ಪೀಕರ್ ಆನ್ ಮಾಡಿದಳು. ಹಲೋ ಅಮ್ಮ, ಇದೇನು ಇಷ್ಟು ಹೊತ್ತಲ್ಲಿ ಫೋನ್ ಮಾಡ್ತಾ ಇದ್ದೀರಾ? ಆತಂಕದಲ್ಲಿ ಕೇಳಿದ. ಅಯ್ಯೋ, ನೀನು ಟೆನ್ಷನ್ ಆಗಬೇಡ ಕಣೋ. ನಾನು ಹಾಗೂ ನಿಮ್ಮ ಅಪ್ಪ ಇಬ್ಬರು ನಮ್ಮ ದೂರದ ಸಂಬಂಧಿಯ ಮಗಳ ಸೀಮಂತಕ್ಕೆ ಹೋಗಿದ್ವಿ. ಈಗ ದಾರಿಯಲ್ಲಿ ಬರುತ್ತಾ ನಿಮ್ಮ ನೆನಪಾಯಿತು, ಫೋನ್ ಮಾಡಿದ್ದೆ. ಅಲ್ವೋ, ನಿಮ್ಮ ಮದುವೆಯಾಗಿ ವರ್ಷ ಆಗುತ್ತಾ ಬಂತು. ನೀವು ಯಾವಾಗ ನಮ್ಮ ಕೈಗೆ ಮೊಮ್ಮಗು ಕೊಡೋದು? ಸ್ವಲ್ಪ ಗದರೇ ಬಿಟ್ಟರು. ಅವರ ಮಾತನ್ನು ಕೇಳಿ ಇಂಚರಾಳಿಗೆ ತಿಂದಿದ್ದು ನೆತ್ತಿಗೆ ಏರಿತು. ಅವಳ ಕೆಮ್ಮುವ ಸದ್ದು ನಿಶಾಂತ್ ಅಮ್ಮನಿಗೆ ಕೇಳಿಸಿತು. ಇಂಚರ ಕೂಡ ಅಲ್ಲೇ ಇದ್ದಾಳ? ಅವಳಿಗೆ ಕುಡಿಯಲು ನೀರು ಕೊಡು, ನಾನಿನ್ನು ಫೋನ್ ಇಡುತ್ತೇನೆ. ಏನಮ್ಮ ಇಂಚರ, ನಾನು ಹೇಳಿದ್ದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡು ಎಂದು ಹೇಳಿ ನಗುತ್ತಾ ಕರೆ ತುಂಡರಿಸಿದ್ದರು. ಅವನು ಅವಳ ಕಡೆ ನೋಡಿದ್ದ.
ಅವಳು ಅಲ್ಲಿಂದ ಎದ್ದು ರೂಮಿಗೆ ಓಡಿದಳು. ಅವನು ಕೈ ತೊಳೆದು ರೂಮಿಗೆ ಬಂದಾಗ ಅವಳು ಏನನ್ನು ಬರೆಯುತ್ತಾ ಕೂತಿದ್ದಳು. ಇನ್ನು ದಿಂಬು ಅಡ್ಡ ಇಡೋದು ಬೇಡ ಅನಿಸುತ್ತೆ ಅಲ್ವಾ? ಅವಳನ್ನೇ ನೋಡುತ್ತಾ ಕೇಳಿದ ನಿಶಾಂತ್. ಅವನ ನೋಟವನ್ನು ಎದುರಿಸಲಾರದೆ ದಿಂಬನ್ನು ಜೋಡಿಸದೆ ಅವನಿಗೆ ಬೆನ್ನು ಹಾಕಿ ಮಲಗಿದಳು. ಅವನು ಸುಮ್ಮನೆ ನಕ್ಕು ಮಲಗಲು ಅವಳು ತಿರುಗಿ ಅವನ ಎದುರು ಚೀಟಿ ಇಟ್ಟು ಮತ್ತೆ ತಿರುಗಿ ಮಲಗಿದಳು. ಅವನು ಆ ಚೀಟಿಯನ್ನು ತೆರೆದು ನೋಡಿದಾಗ ಅವನಿಗೆ ಶಾಕ್ ಆದಿತ್ತು. ಅದರಲ್ಲಿ ಈ ಶನಿವಾರ ನಮ್ಮ ಮೊದಲ ರಾತ್ರಿ ಎಂದು ಬರೆದಿತ್ತು. ಶನಿವಾರಕ್ಕೆ ಇನ್ನು ನಾಲ್ಕು ದಿನ ಬಾಕಿ ಉಳಿದಿದ್ದವು. ಇಂಚರ ನಿಶಾಂತ್ ಜೊತೆ ಮಾತನಾಡುವುದೇ ಕಮ್ಮಿಯಾಗಿತ್ತು. ಒಂಥರ ನಾಚಿಕೆ ಅವಳಿಗೆ. ಅವನು ಕೂಡ ಸುಮ್ಮನೆ ಆಗಿದ್ದ. ಇಂಚರ ಒಂದಿಷ್ಟು ಶಾಪಿಂಗ್ ಮಾಡಬೇಕು ಎಂದು ಶುಕ್ರವಾರ ಆಫೀಸ್ಗೆ ಕೆಲಸ ಮುಗಿಸಿಕೊಂಡು ನಿಶಾಂತ್ ಜೊತೆ ಮಾಲ್ಗೆ ಹೋಗಿದ್ದಳು. ಇಬ್ಬರು ಸೇರಿ ಅಡುಗೆ ವಸ್ತುಗಳನ್ನು, ಮನೆಗೆ ಬೇಕಾದ ಕೆಲವು ಸಾಮಗ್ರಿ ಹಾಗೂ ಸ್ವಲ್ಪ ಬಟ್ಟೆಗಳನ್ನು ಕೂಡ ಕೊಂಡುಕೊಳ್ಳುತ್ತಿದ್ದರು. ಇಂಚರ ಕೊಂಡ ಬಟ್ಟೆಯನ್ನು ಟ್ರಯಲ್ ನೋಡಬೇಕು ಎಂದು ಟ್ರಯಲ್ ರೂಮ್ಗೆ ಹೋಗಿದ್ದಳು. ನಿಶಾಂತ್ ಅವಳಿಗಾಗಿ ಕಾಯುತ್ತಾ ನಿಂತಿದ್ದ. ಅವನ ಕಣ್ಣಿಗೆ ಒಂದು ಸೀರೆ ಕಂಡಿತು. ಅದನ್ನು ನೋಡುತ್ತಾ ನಿಂತವನನ್ನು ಯಾರೋ ಒಬ್ಬರು ಕರೆದಿದ್ದರು. ಓಹೋ ನಿಶಾಂತ್! ತನ್ನನ್ನು ಯಾರು ಕರೆದರು ಎಂದು ತಿರುಗಿ ನೋಡಿದಾಗ ಅಲ್ಲಿ ನಿಧಾ ನಿಂತಿದ್ದಳು. ಅವಳನ್ನು ಅಲ್ಲಿ ನಿರೀಕ್ಷಿಸದ ನಿಶಾಂತ್ ಒಂದು ಕ್ಷಣ ಗಾಬರಿಯಾಗಿದ್ದ. ಹೇಗಿದ್ದೀಯಾ? ಅವಳ ಕೊಂಕು ನೋಟ ಮಾತ್ರ ಬದಲಾಗಲಿಲ್ಲ. ತುಂಬ ಚೆನ್ನಾಗಿದ್ದೀನಿ. ಯಾರಿಗೋ ಸೀರೆ ತಗೊಳ್ತಾ ಇದ್ದ ಹಾಗಿದೆ, ಹೊಸ ಗರ್ಲ್ಫ್ರೆಂಡಾ ಏನಾದರೂ ಎಂದು ನಕ್ಕಿದಳು. ನನ್ನ ಹೆಂಡತಿಗೆ. ಅಷ್ಟರಲ್ಲಿ ಇಂಚರ ಅಲ್ಲಿಗೆ ಬಂದಿದ್ದಳು. ಇಬ್ಬರ ಮಾತು ಕೇಳಿ ಸುಮ್ಮನೆ ನಿಂತಿದ್ದಳು. ಓಹೋ, ಮದುವೆ ಆದ್ಯಾ? ಯಾವ ಹಳ್ಳಿ ಗಮಾರಿನ ತಂದು ಕಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ? ಅವಳ ಮಾತು ಕೇಳಿ ಕೋಪ ಹುಕ್ಕಿ ಬಂತು ನಿಶಾಂತ್ಗೆ. ಅವಳಿಗೆ ಬೈಯಬೇಕೆಂದು ಬಾಯಿ ತೆರೆದವನಿಗೆ ಅವಳು ತೊಟ್ಟಿದ ಉಡುಗೆಯ ಮೇಲಿದ್ದ ಮೂರು ನಕ್ಷತ್ರದ ಚಿತ್ತಾರ ಕಣ್ಣಿಗೆ ಬಿದ್ದಿತು. ನಿನ್ನ ಡ್ರೆಸ್ ತುಂಬ ಚೆನ್ನಾಗಿದೆ ನಿದಾ. Thanks. Designer dress ಇದು. ಯಾವ ಕಂಪನಿ ಡಿಸೈನ್ ಮಾಡಿದ್ದು ಇದನ್ನು? ಯಾಕೆ ನೀನು ಹೆಂಡತಿಗೆ ಡ್ರೆಸ್ ಡಿಸೈನ್ ಮಾಡಿಸೋಕ? The trend fashion designing company ಕೊಂಕು ನುಡಿದು ಅಣಕಿಸಿದಳು. ಅದರ ಎಂ ಡಿ ಯಾರು ಗೊತ್ತಾ? ಆಫ್ಕೋರ್ಸ್ ಇಂಚರ ನಿಶಾಂತ್ ಎಂದವಳು ತಕ್ಷಣ ಸುಮ್ಮನಾದಳು. ನಿಶಾಂತ್ ನಗುತ್ತಾ ನಿಂತಿದ್ದ. ನನ್ನ ಹೆಂಡತಿ ಯಾರು ಹಳ್ಳಿ ಗಮಾರಿಯಲ್ಲ ನಿದಾ. ನೀನು ಈಗ ಯಾವ ಡ್ರೆಸ್ ಹಾಕೊಂಡು ನನ್ನ ಎದುರು ನಿನ್ನ ಅತಿಯಾದ ಸ್ಟ್ಯಾಂಡರ್ಡ್ ತೋರಿಸ್ತಾ ಇದೆಯೋ ಅದು ನನ್ನ ಹೆಂಡತಿ ಮಾಡಿರೋ design. The trend company M D Inchara Nishant ನನ್ನ ಹೆಂಡತಿ. ನಿದಾ ಶಾಕ್ಗೆ ಒಳಗಾಗಿದ್ದಳು. Thanks ನಿದಾ, ನೀನು ಅವತ್ತು ನನಗೆ ಮೋಸ ಮಾಡಿ ನನ್ನ ಬಿಟ್ಟು ಹೋಗದೆ ಇದ್ದಿದ್ದರೆ ಇಂದು ಇಂಚರ ಅಂತ ಒಳ್ಳೆ ಹೆಂಡತಿ ನನಗೆ ಸಿಗುತ್ತೇ ಇರಲಿಲ್ಲ. Thank you so much Nida ಎಂದು ನಕ್ಕಿದ್ದ ನಿಶಾಂತ್. ಅವನ ನಗು ಅವಳನ್ನು ಇಂಚಿಂಚಾಗಿ ಕೊಲ್ಲುತ್ತಿತ್ತು. ಅವನ ಮಾತನ್ನು ಕೇಳಿ ಇಂಚರಾಗಿ ಬಹಳ ಖುಷಿಯಾಗಿತ್ತು. ಆದರೆ ಅವನ ಎದುರು ನಿಕೃಷ್ಟಳಾಗಲು ಅವಳು ಸಿದ್ಧವಿರಲಿಲ್ಲ. ಹೇಗಾದರೂ ಸರಿ ಅವನ ಎದುರು ತಾನು ಸೋಲಬಾರದು ಎಂಬುದು ನಿದಾಳ ಮನದಲ್ಲಿ ತುಂಬಿ ಹೋಗಿತ್ತು. ಆದರೆ ಏನು, ನೀನು ಅವಳ ಜೊತೆ ಚೆನ್ನಾಗಿರಲು ಸಾಧ್ಯವಿಲ್ಲ. ನೀನು ಇಷ್ಟಪಟ್ಟಿದ್ದು ನನ್ನ, ಪ್ರೀತಿ ಮಾಡಿದ್ದು ನನ್ನ, ನಿನ್ನ ಮನಸ್ಸಲ್ಲಿ ಈಗಲೂ ಇರುವುದು ಈ ನಿಧಾ ಮಾತ್ರ. ಅವಳ ಜೊತೆ ನೀನು ಖುಷಿಯಾಗಿ ಇರೋಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತು ನೀನು ನನಗೋಸ್ಕರ ಎಷ್ಟೊಂದು ಕಣ್ಣೀರು ಹಾಕಿದ್ದೀಯಾ ಎಂದು. ಎಕ್ಸ್ಕ್ಯೂಸ್ ಮೀ, ಇಂಚರ ಮಧ್ಯೆ ಪ್ರವೇಶಿಸಿದಳು. ಹಲೋ the Is Inchara Nishant. ನೀವು miss or missus whatever. ನನ್ನ ಗಂಡ ಇಷ್ಟಪಡುತ್ತಾ ಇರೋದು ನನ್ನ ಮಾತ್ರ, ಈ ಇಂಚರಾಳ ಮಾತ್ರ. ನಿದಾ ಅನ್ನೋ ಅಧ್ಯಾಯ ಯಾವತ್ತೂ ಮುಗಿದು ಹೋಗಿದೆ. ಇದೇ ಮೊದಲು, ಇದೇ ಕೊನೆ. ಇನ್ನೊಂದು ದಿನ ನನ್ನ ಗಂಡನ ಹತ್ತಿರ ಮಾತನಾಡಿದರೆ ನಿನ್ನ ಹೆಣ ಕೆಂಗೇರಿ ಮೋರಿಯಲ್ಲಿ ಬಿದ್ದಿರುತ್ತೆ, ಮೈಂಡ್ it ಎಂದು ಅವಳ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ನಂತರ thanks for following our design ಎಂದವಳೇ ನಿಶಾಂತನ್ನು ಮಾಲಿಂದ ಎಳೆದುಕೊಂಡು ಹೋಗಿದ್ದಳು. ನಿಶಾಂತ್ ಕಾರಲ್ಲಿ ಕೂತು ಹೊಟ್ಟೆ ಹಿಡಿದು ನಗುತ್ತಿದ್ದ. ಅವನ ನಗು ಇಂಚರಾಳಿಗೆ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಯಾಕೆ ನಗ್ತಾ ಇದ್ದೀಯಾ, ಹುಚ್ಚು ಹಿಡಿತಾ ರೇಗಿದಳು. ಮತ್ತು ನಗಲು ಶುರು ಮಾಡಿದ. ಬೊಗಳು, ಏನಕ್ಕೆ ನಗುತ್ತಾ ಇದ್ದೀಯಾ? ಬೌ ಬೌ ಬೊಗಳು ಅಂದರೆ ವಿಷಯ ಏನು ಹೇಳು ಅಂತ ಹೇಳಿದ್ದು ಅಲ್ವೇ? ಅವಳಿಗೆ ಅದೆಷ್ಟು ಬೈದೆ ನೀನು. ಆದರೆ ನನಗೆ ಒಂದು ವಿಷಯ ಗೊತ್ತಾಯಿತು, ನನ್ನ ಹೆಂಡತಿ ನನ್ನ ವಿಷಯದಲ್ಲಿ ಬಹಳ ಪೊಸೆಸಿವ್ ಅಂತ ಎಂದು ಪ್ರೀತಿಯಿಂದ ತನ್ನ ಮನದರಸಿಯ ಮೊಗವನ್ನೇ ನೋಡುತ್ತಾ ಕೂತ. ಹ್ಞೂ ಮತ್ತೆ ನನ್ನ ಗಂಡನಿಗೆ ಬೈದರೆ ಬಿಟ್ಟು ಬಿಡಬೇಕಾ ಎಂದಿದ್ದಳು ಕೋಪದಲ್ಲಿ. ಅಂದು ಶನಿವಾರದ ದಿನ. ಇಂಚರ ನಿಶಾಂತ್ಗಿಂತ ಮೊದಲೇ ಎದ್ದು ಮನೆ ಸ್ವಚ್ಛ ಮಾಡಿದಳು. ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಹಾಯಾಗಿ ಮಲಗಿದ್ದ ನಿಶಾಂತ್ ಮೊಗವನ್ನು ನೋಡುತ್ತಾ ಕುಳಿತಿದ್ದಳು. ಮಗುವಿನ ಹಾಗೆ ಮಲಗಿದ್ದ ನಿಶಾಂತ್ ಮೊಗವನ್ನು ನೋಡುತ್ತಾ ಕಳೆದು ಹೋಗಿದ್ದ. ಇಂಚರಾಳನ್ನು ಇದ್ದಕ್ಕಿದ್ದಂತೆ ತನ್ನ ಕಡೆಗೆ ಬರಸೆಳೆದು ಅಪ್ಪಿಕೊಂಡ ನಿಶಾಂತ್. ಇಂಚರ ನಿಶಾಂತ್ ಎದೆಯ ಮೇಲೆ ಬಿದ್ದಿದ್ದಳು. ಅವರಿಬ್ಬರೇ ಕಣ್ಣನೋಟ ಬೆರೆತು ಅವರಿಬ್ಬರು ಇಹದ ಪರಿವೇ ಮರೆಯುವ ವೇಳೆಗೆ ಇಂಚರ ಎಚ್ಚೆತ್ತಿದಳು. ಅವಳು ತಕ್ಷಣ ನಿಶಾಂತಿಂದ ದೂರ ಸರಿದು, ಏಳು, ಮನೆ ರೆಡಿ ಮಾಡಬೇಕು. ಏನಕ್ಕೆ? ತಲೆ ಕೆರೆದುಕೊಂಡು ಕೇಳಿದ. ಯಾಕೆ ಅಂದರೆ ಫಸ್ಟ್ ನೈಟ್ಗೆ ಡೆಕೋರೇಷನ್ ಮಾಡಲು. ಇಲ್ಲಿ ಯಾರೂ ಇಲ್ಲ. ಅದೆಲ್ಲ ಯಾಕೆ ಬೇಕು ಹೇಳು? ಅವನ ಮಾತು ಕೇಳಿ ಕೋಪ ಮಾಡಿಕೊಂಡು ಮುಖ ತಿರುಗಿಸಿ ನಿಂತಳು ಇಂಚರ. ಸರಿ ಸರಿ, ಡೆಕೋರೇಷನ್ ಮಾಡ್ತೀನಿ, ನೀನು ಕೋಪ ಮಾಡಿಕೊಳ್ಳಬೇಡ ಆಯ್ತಾ? ಅವನು ಅಷ್ಟು ಹೇಳಿದ್ದೇ ತಡ ಇಂಚರಾಳ ಮೊಗದಲ್ಲಿ ನಗು ಮೂಡಿತು. ನೀನು ಡೆಕೋರೇಷನ್ ಮಾಡೋದೇನು ಬೇಡ, ನಾನೇ ಎಲ್ಲ ಮಾಡಿಕೊಳ್ಳುತ್ತೇನೆ. ನೀನು ಏನಾದರೂ ಒಳ್ಳೆಯ ಅಡುಗೆ ಮಾಡು. ಅಂದ ಹಾಗೆ ನಾನು ಹೇಳುವವರೆಗೂ ನೀನು ರೂಮ್ ಒಳಗೆ ಹೋಗಬಾರದು ಎಂದು ತಾಕೀತು ಮಾಡಿ ರೂಮ್ ಒಳಗೆ ನಡೆದಿದ್ದಳು. ಹಬ್ಬ, ರಾತ್ರಿ ಯಾವಾಗ ಆಗುತ್ತೋ ಎಂದು ತನ್ನ ಮುಂದಿನ ಜೀವನದ ಕನಸಿನ ಮಂಡಿಗೆ ತಿನ್ನುತ್ತಾ ಅಡುಗೆ ಮನೆ ಸೇರಿದ. ರಾತ್ರಿ ಒಂಬತ್ತು ಗಂಟೆ ಸಮಯ. ಇಂಚರ ನಿಶಾಂತ್ ಇಬ್ಬರು ಸ್ನಾನ ಮಾಡಿಕೊಂಡು ದೇವರ ಎದುರು ಕೈ ಮುಗಿದು ನಿಂತಿದ್ದರು. ಇಂಚರ ನಿಶಾಂತ್ ಕೊಟ್ಟ ಕಡು ನೀಲಿ ಬಣ್ಣದ ಶಿಫಾನ್ ಸೀರೆ ಉಟ್ಟರೆ ನಿಶಾಂತ್ ಇಂಚರ ಅವನಿಗಾಗಿ ತಂದಿದ್ದ ಬಿಳಿಯ ಬಣ್ಣದ ಶರ್ಟ್ ಪಂಚೆ ಧರಿಸಿದ. ಇಬ್ಬರು ದೇವರ ಎದುರು ನಿಂತು ಮುಂದಿನ ನಮ್ಮ ಜೀವನ ಸುಖಕರವಾಗಿರಲಿ ಎಂದು ಒಟ್ಟಿಗೆ ಆ ದೇವರನ್ನು ಕೇಳಿಕೊಂಡರು. ಮನದ ತುಂಬ ನೂರಾರು ಕನಸುಗಳನ್ನು ಹೊತ್ತು ಹೊಸ ಜೀವನ ಶುರು ಮಾಡುವ ಖುಷಿಯಿಂದ ರೂಮಿನ ಒಳಗೆ ಹೋಗಿದ್ದ ನಿಶಾಂತ್. ಅವನು ಒಳಗೆ ಅಡಿ ಇಟ್ಟೊಡನೆ ಅವನ ಕಾಲಿಗೆ ಮೆತ್ತನೆ ಸ್ಪರ್ಶ ಸಿಕ್ಕಿತು. ಹೃದಯಾಕಾರದ ಒಳಗೆ ಗುಲಾಬಿ ಹೂಗಳ ಎಸಳುಗಳನ್ನು ಹಾಕಲಾಗಿತ್ತು. ಅವನು ನಡೆದ ಪ್ರತಿ ಹಾದಿಯಲ್ಲಿಯೂ ಹೂಗಳ ಹಾಸು. ರೂಮಿನ ತುಂಬ ಕೆಂಗುಲಾಬಿ ಹೂಗಳ ಘಮ ತುಂಬಿತ್ತು. ರೂಮಿನ ಮಧ್ಯದಲ್ಲಿ ಇಂಚರ ನಿಶಾಂತ್ ಮದುವೆಯ ದೊಡ್ಡ ಫೋಟೋ ಹಾಕಲಾಗಿತ್ತು. ಮಂಚದ ಮೇಲೆ ಹೃದಯಾಕಾರದ ಚಿತ್ತಾರ ಮೂಡಿತು. ಅಷ್ಟರಲ್ಲಿ ಅವಳ ಗೆಜ್ಜೆಯ ಸದ್ದು ನಿಶಾಂತನ್ನು ಎಚ್ಚರಿಸಿತು. ಅವಳು ಕೈಯಲ್ಲಿ ಹಾಲಿನ ಲೋಟವನ್ನು ಹಿಡಿದು ನಿಂತಿದ್ದಳು.
ನಿಶಾಂತ್ ಅವಳ ಬಳಿಗೆ ಹೋಗಿ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಕೂರಿಸಿ ಅವನು ಅವಳ ಪಕ್ಕಕ್ಕೆ ಕೂತುಕೊಂಡ. ಅವಳ ಕೈಯನ್ನು ತನ್ನ ಅಂಗೈಯಲ್ಲಿ ಹಿಡಿದು, ನನ್ನ ಕೊನೆ ಉಸಿರು ಇರುವ ತನಕ ನಿನ್ನನ್ನು ನನ್ನ ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ. I love you Inchu, I love you. ಅವಳ ಕಂಗಳಿಂದ ಕಂಬನಿ ಜಾರಿತು. ನಿಶಾಂತ್ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ಅದರಗಳಿಂದ ಅವಳ ಕಂಬನಿಯನ್ನು ತೊಡೆದು ಹಾಕಿದ್ದ. ಅವಳು ಕಣ್ಣು ಬಿಟ್ಟು ಅವನನ್ನೇ ನೋಡುತ್ತಾ ಇದ್ದಳು. ನಿಶಾಂತ್ ಅವಳನ್ನು ಬರಸೆಳೆದು ಅವಳ ಅದರಗಳನ್ನು ದೀರ್ಘವಾಗಿ ಚುಂಬಿಸಿದ. ಅವರ ಜೀವನ ಹಸನಾಗಿ ಶುರುವಾಗಿತ್ತು. ನಿಶಾಂತ್ ಎದ್ದು ಇಂಚರಾಳನ್ನು ಏಳಿಸಿ, ಏಳು, ಜಾಗಿಂಗ್ ಹೋಗಬೇಕು. ಹ್ಞೂ, ನಾನು ಬರಲ್ಲ ಎಂದು ಹೇಳಿ ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಿದಳು. ಓಹೋ, ಬರಲ್ವಾ? ಸರಿ ಬಿಡು, ಬೇಡ ಜಾಗಿಂಗ್ ಎಂದು ಹೇಳಿ ಅವಳನ್ನು ಅಪ್ಪಿಕೊಂಡು ಅವಳ ಕೊರಳು ಸುತ್ತ ತನ್ನ ಬೆರಳನ್ನು ಆಡಿಸಿದ. ತಕ್ಷಣ ಇಂಚರ ಎದ್ದು ನಡಿ ಜಾಗಿಂಗ್ ಹೋಗೋಣ ಎಂದಿದ್ದಳು. ನಿಶಾಂತ್ ಮಲಗಿದ್ದಲೇ ಹೊಟ್ಟೆ ಹಿಡಿದುಕೊಂಡು ನಗುತ್ತಿದ್ದ. ಇಂಚರ ಹಾಗೂ ನಿಶಾಂತ್ ಜಾಗಿಂಗ್ ಮಾಡುತ್ತಾ ಬರುತ್ತಿದ್ದಾಗ ಸ್ವಲ್ಪ ದೂರದಲ್ಲಿ ಯಾರೋ ರೋಡ್ ಬದಿಯಲ್ಲಿ ಕುಳಿತಿರುವುದು ಕಂಡಿತು. ಯಾರು ಎಂದು ಹತ್ತಿರ ಹೋಗಿ ನೋಡಿದಾಗ ಅಲ್ಲಿ ವಿಶಾಲ್ ಕೂತಿದ್ದ. ಏ ವಿಶಾಲ್, ರೋಡ್ ಸೈಡ್ ಯಾಕೆ ಕುಳಿತುಕೊಂಡಿದ್ದೀಯಾ? ಏ ಬ್ರೋ, ನೀವಿಲ್ಲಿ? ನಾವು ಜಾಗಿಂಗ್ ಹೋಗುತ್ತಾ ಇದ್ವಿ. ಸರಿ, ನೀನೇನು ಇಲ್ಲಿ ಕೂತ್ಕೊಂಡಿದ್ದೀಯಾ? ಯಾಕೋ? ಇಲ್ಲ ಬ್ರೋ, ಹಾಗೆ ಸುಮ್ಮನೆ. ಸುಮ್ಮನೆ ವಿಷಯ ಮುಚ್ಚಿಡಬೇಡ, ನನಗೆ ಗೊತ್ತು ನಿನ್ನ ಬಗ್ಗೆ. ಏನಾಯಿತು ಹೇಳು ಮೊದಲು ಎಂದು ಇಂಚರ ಹಾಗೂ ನಿಶಾಂತ್ ವಿಶಾಲ್ ಪಕ್ಕ ಕುಳಿತರು. ಅದು ಯಾರೋ ಸುವರ್ಣ ಅಂತೆ, ಅವಳು ಅಪ್ಪನ ಫ್ರೆಂಡ್ ಮಗಳಂತೆ. ಅವಳನ್ನು ಮದುವೆ ಆಗಬೇಕು ಅಂತ ಮನೆಯಲ್ಲಿ ಒಂದೇ ಸಮನೆ ಪ್ರಾಣ ಹಿಂಡುತ್ತಾ ಇದ್ದಾರೆ. ನನಗೆ ಇಷ್ಟ ಇಲ್ಲ ಬ್ರೋ, ಅದರಲ್ಲೂ ಈ ಅರೇಂಜ್ ಮ್ಯಾರೇಜ್ ಅಂದು ಸ್ವಲ್ಪವೂ ಇಷ್ಟ ಇಲ್ಲ. ನನಗೆ ನಿಮ್ಮ ಥರ ಲವ್ ಮಾಡಿ ಮದುವೆ ಆಗಬೇಕು ಅಂತ ಆಸೆ. ನೀವು ನೋಡಿ ಅದೆಷ್ಟು ಚೆನ್ನಾಗಿದ್ದೀರಾ, ಒಬ್ಬರನ್ನೊಬ್ಬರು ಅದೆಷ್ಟು ಪ್ರೀತಿ ಮಾಡುತ್ತೀರಾ. ನನಗೆ ಕೂಡ ನಿಮ್ಮ ಹಾಗೆ ಖುಷಿಯಾಗಿ ಜೀವನ ಮಾಡಬೇಕು ಅಂತ ಆಸೆ. ನನಗೆ ಈ ಅರೇಂಜ್ ಮ್ಯಾರೇಜ್ ಇಷ್ಟ ಇಲ್ಲ ಬ್ರೋ. ನಮ್ಮದು ಲವ್ ಮ್ಯಾರೇಜ್ ಅಂತ ನಿನಗೆ ಹೇಳಿದ್ದು ಯಾರು? ಅದನ್ನು ಮೊದಲು ಹೇಳು. ವಿಶಾಲ್ ಆಶ್ಚರ್ಯದಿಂದ ಇಬ್ಬರ ಮುಖವನ್ನು ನೋಡಿದ. ಈ ಶೂರ್ಪಣಖೆಯನ್ನು ಯಾರಾದರೂ ಪ್ರೀತಿ ಮಾಡಿ ಮದುವೆ ಆಗುತ್ತಾರಾ ಎಂದು ಜೋರಾಗಿ ನಗುತ್ತಿದ್ದ ವಿಶಾಲ್ ಮೆಲ್ಲಗೆ ಕೂತಲ್ಲಿಂದ ಎದ್ದಿದ್ದ. ಯಾಕೆ ಬ್ರೋ, ಏನಾಯಿತು? ಹಾಗೆ ಸ್ವಲ್ಪ ಬಲಕ್ಕೆ ನೋಡು, ನಾ ಸತ್ತೆ ಎಂದು ಹೇಳಿದವನು ಅಲ್ಲಿಂದ ಓಡಿ ಹೋಗಿದ್ದ. ಇಂಚರ ತನ್ನ ಕಾಲಿನಲ್ಲಿ ಇದ್ದ ಶೂವನ್ನು ಬಿಚ್ಚಿ ಅವನ ಕಡೆಗೆ ಬೀಸಿ ಎಸೆದಿದ್ದಳು. I just hate you. ನೀನು ಫಿಲಮ್ ಸಾಂಗ್ ಹೇಳಿ ಪ್ರಪೋಸ್ ಮಾಡಿದಾಗಲೇ ನಾನು ಅರ್ಥ ಮಾಡಿಕೊಳ್ಳಬೇಕಿತ್ತು, ನಂಬರ್ ಒನ್ ಬೊಗಳೆದಾಸೆಯ ನೀನು ಅಂತ. ವಿಶಾಲ್ ಭಯದಿಂದ ಏನು ಮಾಡುವುದು ತಿಳಿಯದೆ ಸುಮ್ಮನೆ ಇಂಚರಾಳ ಮುಖ ನೋಡುತ್ತಾ ನಿಂತಿದ್ದ. ಅಷ್ಟರಲ್ಲಿ ನಿಶಾಂತ್ ಹಿಂದೆಯಿಂದ ಬಂದು ಇಂಚರಾಳ ಸೊಂಟವನ್ನು ಬಳಸಿ ಅಪ್ಪಿಕೊಂಡ. ಬಿಡು ನನ್ನ, ನಾನು ಶೂರ್ಪಣಖೆ ಅಲ್ವಾ? ಅವಳ ಕೋಪ ಇನ್ನೂ ಇಳಿದಿರಲಿಲ್ಲ. ಇಲ್ಲಪ್ಪ, ನೀನು ನನ್ನ ಚಿನ್ನಮ್ಮ, ನನ್ನ ಮುದ್ದಮ್ಮ ಎಂದು ಅವಳ ಕೆನ್ನೆಗೆ ಸಿಹಿ ಮುತ್ತನ್ನಿಟ್ಟ. ಬಿಡು, ಇದು ಮಧ್ಯ ರೋಡ್ ಎಂದು ಬಿಡಿಸಿಕೊಂಡಳು. ನೋಡು ವಿಶಾಲ್, ಪ್ರೀತಿ ಮಾಡಿಯೇ ಮದುವೆಯಾಗಬೇಕು ಅಂತ ಏನಿಲ್ಲ, ಮದುವೆಯಾದ ಮೇಲೆ ಕೂಡ ಪ್ರೀತಿ ಮಾಡಬಹುದು. ನನ್ನದು ಕೂಡ ಅರೇಂಜ್ ಮ್ಯಾರೇಜ್. ನನ್ನ ಅಪ್ಪನ ಸ್ನೇಹಿತರ ಮಗಳೇ ಇಂಚರ. ದೊಡ್ಡವರು ನೋಡಿ ಇಷ್ಟಪಟ್ಟು ಮಾಡಿದ ಮದುವೆ ನಮ್ಮದು. ಅರೇಂಜ್ ಮ್ಯಾರೇಜ್ ಇಂದಾಗಿಯೇ ಇಂಚರ ಅಂತಹ ಚಿನ್ನದಂತಹ ಹೆಂಡತಿ ಸಿಕ್ಕಿದಳು. ನೀನೇ ನೋಡಿದ್ದೀಯಾ ನಾವು ಎಷ್ಟು ಚೆನ್ನಾಗಿದ್ದೇವೆ ಅಂತ.
ಹಾಗಂತ ನೀನು ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗಿಯನ್ನೇ ಮದುವೆಯಾಗಬೇಕು ಅಂತೇನಿಲ್ಲ. ಒಮ್ಮೆ ಆಕೆಯನ್ನು ಭೇಟಿ ಮಾಡಿ ನೋಡು. ಇಷ್ಟವಾದರೆ ಮದುವೆಯಾಗು, ಇಲ್ಲದೇ ಇದ್ದರೆ ಬೇಡ. ಸರಿಯಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಾ. ಏನಾದರೂ ಸರಿಯೇ, ನಿರ್ಧಾರ ಮಾತ್ರ ಒಳ್ಳೆಯದಾಗಲಿ. ಅವನ ಮಾತನ್ನು ಕೇಳಿದ ಇಂಚರಾಳ ಮೊಗದಲ್ಲಿ ಮಂದಹಾಸ ಮೂಡಿತು. ಅಷ್ಟರಲ್ಲಿ ಈ ಒಂದೇ ಶೂಯಿಂದ ಜಾಗಿಂಗ್ ಮಾಡಲು ಆಗೋಲ್ಲ, ಬಾ ರೂಮ್ಗೆ ಹೋಗೋಣ, ಹೇಗಪ್ಪ ನಡೆಯೋದು ಎಂದು ಅವಳು ಹೇಳಿದ್ದೇ ತಡ ನಿಶಾಂತ್ ಅವಳನ್ನು ಎತ್ತಿಕೊಂಡ. ಏ ಬಿಡೋ ನನ್ನ, ಮಧ್ಯೆ ರೋಡ್ ಕಣೋ, ನೋಡಿದವರು ಏನೆಂದುಕೊಳ್ಳಲ್ಲ, ಪ್ಲೀಸ್ ಬಿಡು. ಏನಾದರೂ ಅಂದುಕೊಳ್ಳಲಿ, ನಂಗೇನು, ನಾನು ನಿನಗೆ ತಾಳಿ ಕಟ್ಟಿದ ಗಂಡ, ನನಗೆ ಸಂಪೂರ್ಣ ಹಕ್ಕಿದೆ, ನಾನು ಏನು ಬೇಕಾದರೂ ಮಾಡಬಹುದು, ನನ್ನ ಹೆಂಡತಿ ನನ್ನ ಇಷ್ಟ ಎಂದಿದ್ದ ನಿಶಾಂತ್. ಅವಳನ್ನು ಎತ್ತಿಕೊಂಡು ಮನೆಯ ಕಡೆಗೆ ಹೊರಟಿದ್ದ. ಇಂಚರ ಅವನ ಕೆನ್ನೆಗೆ ಗಾಢವಾಗಿ ಮುತ್ತಿಟ್ಟಿದ್ದಳು. ಅವರಿಬ್ಬರನ್ನು ನೋಡಿದ ವಿಶಾಲ್ ಬಾಯಿಂದ ಅವನಿಗೆ ತಿಳಿಯದೆ ಒಂದು ಮಾತು ಹೊರಬಂದಿತು. Love can happen ever after marriage. Inchara ಹಾಗೂ ನಿಶಾಂತ್ ಜೀವನದ ದಾರಿಯನ್ನು ಜೊತೆಯಾಗಿ ಖುಷಿಯಾಗಿ ಸಾಗಿದ್ದರು. ಮುಗಿಯಿತು. ಲೇಖಕರ ಮಾತಿದು. ಪ್ರೀತಿಯಲ್ಲಿ ಗೆದ್ದವರಿಗಿಂತ ಸೋತವರೇ ಜಾಸ್ತಿ. ಅದರಲ್ಲಿ ಸತ್ತವರು ಕೂಡ ಕಮ್ಮಿ ಇಲ್ಲ. ಸೋತ ಪ್ರೀತಿಯಿಂದಾಗಿ ಜೀವನವೇ ಮುಗಿಯಿತು ಎಂದು ಕೊಂಡವರೇ ಹೆಚ್ಚು. ಆದರೆ ಜೀವನ ಅಷ್ಟೇನಾ? ಅದೊಂದು ದೊಡ್ಡ ಕನಸು. ಎಷ್ಟು ದೂರ ನೋಡಿದಷ್ಟು ಕಾಣುವ ದೀರ್ಘ ಪಥವೇ ಜೀವನ. ತಮ್ಮ ಜೀವನ ಎಂಬ ತೀರ್ಥ ಸಮಯದಲ್ಲಿ ಬಂದು ಕೆಲಕಾಲ ಉಳಿದು ಪ್ರೀತಿ ಮಾಡಿ ಬಿಟ್ಟು ಹೋದವರ ಸಲುವಾಗಿ ಇಡೀ ಜೀವನವೇ ಅಂತ್ಯವಾಗಿದೆ ಅಂದುಕೊಳ್ಳುತ್ತಾರೆ. ಆದರೆ ನಾವು ಕಣ್ಣು ಬಿಡುವುದಕ್ಕೆ ಮುಂಚೆ ನಮ್ಮನ್ನು ಪ್ರೀತಿ ಮಾಡಲು ಶುರು ಮಾಡಿದ ನಮ್ಮ ತಂದೆ ತಾಯಿಯರ ಪ್ರೀತಿ ಏನು ನಿಕೃಷ್ಟವೇ? ಪ್ರೀತಿಯಲ್ಲಿ ನೋವು ಉಂಡವರು ನಾನು ಮಾತ್ರ ಎಂದು ತಿಳಿಯುವುದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಯಾರೋ ಯಾವುದೋ ಮೂಲೆಯಲ್ಲಿ ಅದಕ್ಕಿಂತ ಹೆಚ್ಚಿನ ನೋವು ಉಂಡು ಬದುಕಿರುತ್ತಾರೆ. ಅದು ಕೂಡ ಇನ್ನು ಯಾರೋ ಬಂದು ತಮ್ಮ ನೋವನ್ನು ಹಂಚಿಕೊಂಡು ಒಳ್ಳೆಯ ಜೀವನವನ್ನು ಕಟ್ಟಿಕೊಡುತ್ತಾರೆ ಎಂಬ ಭರವಸೆಯಲ್ಲಿ. ಇಂದಿನ ಪ್ರಪಂಚ ಪ್ರೀತಿ, ಲವ್ ಫೇಲ್ಯೂರ್, ಅರೇಂಜ್ ಮ್ಯಾರೇಜ್, ಮುಂದಿನ ಜೀವನ. ಆ ಮುಂದಿನ ಜೀವನವೇ ಅಂತಿಮ. ಆ ಅಂತಿಮವೇ ಬಹುಮುಖ್ಯವಾದದ್ದು. ಪ್ರೀತಿ ಮಾಡಿ ಮದುವೆ ಆಗಬೇಕು ಅಂತೇನಿಲ್ಲ. ಮದುವೆ ಆದ ಮೇಲೆ ಕೂಡ ಪ್ರೀತಿ ಹುಟ್ಟಬಹುದು. ಮತ್ತೆ ಹೊಸ ಪ್ರೀತಿ, ಸಂಗಾತಿ ಹಾಗೂ ಹೊಸ ಜೀವನ ಸಿಗಬಹುದು. ಈ ಯೋಚನೆಯೇ ಪ್ರೀತಿ ಮದುವೆಯ ನಂತರವೂ ಕತೆ ಹುಟ್ಟಲು ಕಾರಣ. ಅದೇ love can happen ever after marriage. ಪ್ರೀತಿ ಮದುವೆಯ ನಂತರ ಹುಟ್ಟಬಹುದು. ಈ ನನ್ನ ಯೋಚನೆಯನ್ನು ನಿಚ್ಚು ಇಂಚು ಪ್ರೀತಿಯ ಮೂಲಕ ತಿಳಿಸುವ ಪ್ರಯತ್ನ ಪಟ್ಟಿದ್ದೇನೆ. ಗಾನವಿ ಕೂಡ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.